ಜೀವನ್ ಮಾರ್ಟಿಸ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಾಲ್ಕು ನಿಗಮಗಳ ವಿಕಲಚೇತನ ನೌಕರರ ರಾಜ್ಯಾಧ್ಯಕ್ಷನಾಗಿದ್ದೇನೆ. ಏನು K S R T C ನಾಲ್ಕು ನಿಗಮಗಳ ಸಂಘಟನೆಗಳ ಒಕ್ಕೂಟ ಒಂದು ಒಳ್ಳೆಯ ಅಜೆಂಡಾ ಇಟ್ಕೊಂಡು ನೌಕರರಿಗೆ ಒಳಿತು ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಅವರೊಂದು ಅಜೆಂಡಾ ಇಟ್ಕೊಂಡು ಇಳಿದಿರುವಾಗ ನಮ್ಮ ಸಂಘದಿಂದ ಸರ್ವ ಸದಸ್ಯರ ಅಭಿಪ್ರಾಯವನ್ನು ಪಡೆದು ನಾವು ಒಕ್ಕರಲಿಂದ ಅದಕ್ಕೆ ಸಪೋರ್ಟ್ ಮಾಡಿದ್ದೇವೆ. ನಮ್ಮ ಎಲ್ಲ ಸದಸ್ಯರ ಒಂದೇ ಬೇಡಿಕೆ, ನಮಗೆ ಸರಿಸಮಾನ ವೇತನ ಬೇಕು ಎಂದು. ಚುನಾವಣಾ ಪೂರ್ವ ಸರ್ಕಾರವೇ ಪ್ರಣಾಳಿಕೆಯಲ್ಲಿ ನಮಗೆ ನೀಡುವಂಥ ಒಂದು ಭರವಸೆ ನೀಡಿರುವಾಗ ಅದರ ನಂತರ ಆದ ಸಭೆಗಳಲ್ಲಿ ಅವರು ನಮಗೆ ಅದನ್ನು ಈಡೇರಿಸುವ ಬಗ್ಗೆ ಮಾತುಕತೆಯನ್ನು ಮಾಡಿದ್ದಾರೆ. ನಂತರ ನಮ್ಮ ಎಲ್ಲ ಸಿಬ್ಬಂದಿಗಳು, ನೌಕರರು, ಅಧಿಕಾರಿಗಳು ವಿವಿಧ ರೀತಿಯ ಆನ್ಲೈನ್ಗಳಲ್ಲಿ ಒಂದು ಅವರದೇ ಆದಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ almost above ninety five percent ಎಲ್ಲರೂ ನಮಗೆ ವೇತನ ಆಯೋಗದ ಮಾದರಿಯಲ್ಲಿ ಸರಿಸಮಾನ ವೇತನವೇ ಬೇಕು ಎಂದು ತಮ್ಮ ಅಭಿಪ್ರಾಯವನ್ನು ಮಂಡಿಸ್ತಾ ಇದ್ದಾರೆ. ಈಗ ನಮ್ಮ ಆಡಳಿತ ಮಂಡಳಿ ಮತ್ತು ಸರ್ಕಾರಕ್ಕೂ ಒಂದು ಒಳ್ಳೆಯ ನಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಈಗ ಎಚ್ ಆರ್ ಎಂ ಎಸ್ ಬಂದಿದೆ, ಒಳ್ಳೆಯ ಆನ್ಲೈನ್ ಸಿಸ್ಟಮ್ಸ್ಗಳಿದ್ದಾವೆ. ಅದರಲ್ಲಿ ಎಲ್ಲ ನೌಕರರಿಗೆ, ಅಧಿಕಾರಿಗಳಿಗೆ ಒಂದು ವೋಟಿಂಗ್ ಕೊಟ್ಟು ಅದರ ಮುಖಾಂತರ ಆ ಅಭಿಪ್ರಾಯಗಳನ್ನು ಪಡೆದರಲ್ಲಿ ನಿಸ್ಸಂದೇಹವಾಗಿ ನಮ್ಮ ಬೇಡಿಕೆ ಈಡೇರಿಕೆಯಲ್ಲಿ ಯಾವುದೇ ಸಂಶಯ ಇಲ್ಲ. ಇಲ್ಲಿ ನಾವು ಮುಖಂಡರು ಬಂದು ಮಾತಾಡುವುದು ನಮ್ಮ ಸದಸ್ಯರ, ನಮ್ಮ ನೌಕರರ ಅಭಿಪ್ರಾಯವನ್ನು ನಾವು ಮಂಡಿಸ್ತಾ ಇದ್ದೇವೆ, ನಮ್ಮ ಸ್ವಂತ ಅಭಿಪ್ರಾಯ ಅಲ್ಲ. ಅವರೆಲ್ಲರ ಒಕ್ಕೊರಲ ಒಂದು ಇದನ್ನು ಇಟ್ಕೊಂಡು ನಾವು ಈ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಅದರ ನಡುವೆ ಜಂಟಿ ಕ್ರಿಯಾ ಸಮಿತಿಯವರು ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕರ ಅನಿರ್ದಿಷ್ಟಾವಧಿ ಮುಷ್ಕರ, ಅಂದ್ರೆ ಅವರ ಅಜೆಂಡಾ ಅಗ್ರಿಮೆಂಟ್ ಆಗಬೇಕು ಅಂತ. ಯಾವುದೇ ನಮ್ಮ ನೌಕರರು ಸದಸ್ಯರು ಅದನ್ನು ಒಪ್ಪುವುದಿಲ್ಲ. ಅವರಾಗಿ ಹೇಳ್ತಾ ಇದ್ದಾರೆ, ನಾವು ಅದಕ್ಕೆ ಸಪೋರ್ಟ್ ಕೊಡುವುದಿಲ್ಲ, ನಾವಾಗಿ ಅದಕ್ಕೆ ಆ ದಿವಸ ಕರ್ತವ್ಯ ನಿರ್ವಹಿಸ್ತೇವೆ, ನಾವು ಒಕ್ಕೂಟಕ್ಕೆ ಬೆಂಬಲ ಕೊಡ್ತೇವೆ ಅಂದ್ರೆ ಅವರಾಗಿ ನಮ್ಮ ಹತ್ರ ಬಂದು ಹೇಳಿರುವುದು ಒಂದು ಸಂತೋಷದ ವಿಚಾರ. ಯಾಕಂದ್ರೆ ಸರ್ಕಾರದ ಒಂದು ಶಕ್ತಿ ಯೋಜನೆಯನ್ನು ಸರ್ಕಾರ ಒಂದು ಒಳ್ಳೆಯ ಯೋಜನೆಯನ್ನು ತಂದಿರುವಾಗ ನಮ್ಮ ಎಲ್ಲ ಅಧಿಕಾರಿಗಳಿರಲಿ, ನಮ್ಮ ನೌಕರ ಸಿಬ್ಬಂದಿಗಳು ಅದಕ್ಕೆ ಎಷ್ಟು ಕಷ್ಟಪಟ್ಟು, ಎಷ್ಟು ಹೆಗಲಿಗೆ ಹೆಗಲು ಕೊಟ್ಟು ಸಪೋರ್ಟ್ ಮಾಡಿ ಇವತ್ತು ಅದನ್ನು ಯಾವ ಹಂತಕ್ಕೆ ತಲುಪಿಸಿದ್ದಾರೆ ಎಂಬುದು ಸರ್ಕಾರಕ್ಕೆ ಕಡಾಖಂಡಿತವಾಗಿ ಗೊತ್ತಿದೆ. ಆದ ಕಾರಣ ಅವರು ಈ ನೌಕರರಿಗೆ ಮತ್ತು ಅಧಿಕಾರಿಗಳಿಗೆ ಒಳ್ಳೆಯದನ್ನು ಮಾಡಬೇಕು ಎಂದು ನಮ್ಮ ಒಳ್ಳೆಯ ಸಾರಿಗೆ ಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿ ಅವರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮನ್ನು ಪುನಃ ಒಂದು ದಿವಸ ಎಲ್ಲ ನಮ್ಮ ಸಂಘಟನೆಯ ಮುಖಂಡರನ್ನು ಕರೆಸಿ ಮುಖ್ಯಮಂತ್ರಿಯವರ ಜೊತೆ ಮಾತಾಡಿಸಿ ನಿಮ್ಮ ಬೇಡಿಕೆಯನ್ನು ಈಡೇರಿಕೆ ಮಾಡಿಕೊಡುವ ಭರವಸೆಯನ್ನು ನೀಡಿರುವಾಗ ಈ ಅನಿರ್ದಿಷ್ಟಾವಧಿ ಮುಷ್ಕರ ಇದು ಸರಿಯಲ್ಲ, ಇದನ್ನು ನಾವು ಖಂಡಿಸ್ತೇವೆ. ಒಕ್ಕೂಟದ ಸರ್ವ ಅಜೆಂಡಾಗಳಿಗೆ, ಬೇಡಿಕೆಗಳಿಗೆ ನಮ್ಮ ವಿಕಲಚೇತನವರ ಸಂಪೂರ್ಣ ಸದಸ್ಯರ ವತಿಯಿಂದ ರಾಜ್ಯಾಧ್ಯಕ್ಷನಾಗಿ ನಾನು ಸಪೋರ್ಟನ್ನು ನೀಡಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.